ಹಾಯ್ ಎಲ್ರಿಗೂ, ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಬನ್ನಿ, ನಾವು ಹೋಗ್ತಿರೋದು ಶ್ರೀ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇದು ಎಲ್ಲಿದೆ, ಹೇಗಿದೆ, ಇದರ ವಿಶೇಷತೆ ಏನು ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಇದು ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿದೆ. ಮದ್ದೂರಿನಿಂದ 1 ಕಿಲೋಮೀಟರ್ ದೂರ ಹೋದರೆ ನಿಮಗೆ ಹೊಳೆ ಆಂಜನೇಯ ಸ್ವಾಮಿ ಸಿಗುತ್ತೆ. ಅಲ್ಲಿ ಯಾರನ್ನು ಕೇಳಿದ್ರೂ ಕೂಡ ಹೇಳ್ತಾರೆ. ಅಲ್ಲಿಂದ 1 ಕಿಲೋಮೀಟ್ರ್, ಮದ್ದೂರು ಬಸ್ ಸ್ಟಾಪಿಂದ 1 ಕಿಲೋಮೀಟರ್ ಅಷ್ಟೇ ಇರೋದು. ಓನ್ ವೆಹಿಕಲಲ್ಲಿ ಏನಾದರೂ ಹೋಗಿದ್ದರೆ ಅಲ್ಲೇ ಹೋಗ್ಬೋದು ಡೈರೆಕ್ಟು. ಜೊತೆಗೆ ಅಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ಸುಮಾರು 550 ವರ್ಷಗಳ ಇತಿಹಾಸ, ಅಂದರೆ 1425ರ ಹಿಂದಿನ ಇತಿಹಾಸ, 15th century ಅಂತಲೇ ಹೇಳ್ತಾರೆ. ಈ ದೇವಾಲಯ ವಿಜಯನಗರ ರಾಜರ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟಿದೆ ಅಂತ ನಂಬಿಕೆ ಇದೆ. ಸಂತ ವ್ಯಾಸರಾಯರು ಮತ್ತು ಅವರ ವಿದ್ಯಾಗುರು ಶ್ರೀಪಾದರಾಜರು ವೃಷಭಾವತಿ ಮತ್ತು ಪಶ್ಚಿಮಾವತಿ ನದಿಗಳ ಸಂಗಮದಲ್ಲಿ ದೇವಾಲಯ ನಿರ್ಮಿಸುವ ಮೊದಲು ತೆರೆದ ಜಾಗದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹನ ನೋಡ್ತಾರೆ. ಅದಾದ ನಂತರ ಅದನ್ನು ಶಿಂಷಾ ನದಿಯ ನದಿ ದಂಡೆ ಮೇಲೆ ನಿರ್ಮಿಸಿದ್ರು ಅಂತಲೇ ಹೇಳ್ಬೋದು. ಇನ್ನು ಈ ಜಾಗದ ಬಗ್ಗೆ ಹೇಳಬೇಕು ಅಂದರೆ ಸುತ್ತ ಹರಳಿ ಮರಗಳಿದ್ದು ಒಂದು ರೀತಿ ಕಾಡು ಥರನೇ ಇದೆ. ಜೊತೆಗೆ ಮುಂದೆ ಶಿಂಷಾ ನದಿ ಕೂಡ ಹರಿತಿರುತ್ತೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನದ ವಾತಾವರಣ ಕೂಡ ಚೆನ್ನಾಗಿದೆ. ಅಲ್ಲೇ ಗೋಶಾಲೆ ಕೂಡ ಇದೆ. ಇನ್ನು ಮಹಾಭಾರತದಲ್ಲಿ ಬರುವಂಥ ಎಲ್ಲ ಅಧ್ಯಾಯಗಳನ್ನು ಅಲ್ಲಿ ಬರೆದು ಅವರು ಹಾಕಿದ್ದಾರೆ, ಅದನ್ನು ಕೂಡ ನೋಡ್ಬೋದು. ಇನ್ನು ಆಂಜನೇಯ ಮೂರ್ತಿಯ ಬಗ್ಗೆ ಹೇಳಬೇಕಂದ್ರೆ ಆಂಜನೇಯ ಮೂರ್ತಿಯಲ್ಲಿ ಕೈಯಲ್ಲಿ 2 ಬೆರಳು ಮಾತ್ರ ಉದ್ದ ಇದೆ. ಇನ್ನೊಂದು ಕೈಯಲ್ಲಿ ಸೌಗಂಧಿಕ ಪುಷ್ಪನ ಹಿಡಿದಿದ್ದಾರೆ. ಉದ್ದನೆಯ ಬಾಲ ಕೂಡ ಇದೆ. ತಲೆಭಾಗದಲ್ಲಿ ಸೂರ್ಯಚಂದ್ರರಿದ್ದಾರೆ. ಬಾಲದಲ್ಲಿ ಗಂಟೆ ಇದೆ. ಜೊತೆಗೆ ತಲೆಯ ಹತ್ರ ಜುಟ್ಟು ಕೂಡ ಇದೆ. ಇದು ಹನುಮನ ಅವತಾರ. ರಾಮಾಯಣ, ಮಹಾಭಾರತ, ಕಲಿಯುಗದಲ್ಲಿ ಹನುಮನ ಅವತಾರ ಇರೋ ಹಾಗೆ ಇದೆ. ರಾಮಾಯಣದಲ್ಲಿ ಹನುಮ, ಮಹಾಭಾರತದಲ್ಲಿ ಭೀಮ, ಕಲಿಯುಗದಲ್ಲಿ ಮಧ್ವಾಚಾರ್ಯರ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಜೊತೆಗೆ ಅಲ್ಲಿನ ಆಂಜನೇಯ ಮೂರ್ತಿ ಬೆಳೀತಾ ಇದೆ ಅನ್ನೋದು ಒಂದು ನಂಬಿಕೆ ಈಗಲೂ ಅಲ್ಲಿದೆ. ಜೊತೆ ಬೆಳೀತಾ ಇದೆ ಅದರ ಮೂರ್ತಿ ಕೂಡ ಅಂತ ಹೇಳ್ತಾರೆ. ಇನ್ನು ಬಾಲದಲ್ಲಿ ಗಂಟೆ, ತಲೆಭಾಗದಲ್ಲಿ ಸೂರ್ಯಚಂದ್ರ ಇರೋದು ವ್ಯಾಸರಾಯರ ಪ್ರತಿಷ್ಠಾಪನೆಯ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಇನ್ನು 25 ಪೈಸೆಯ ಒಂದು ಕೋರಿಕೆ ಏನೇ ಕೇಳಿದ್ರೂ ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ ಇಲ್ಲಿದೆ. ಆದ್ದರಿಂದ 1.25 ಪೈಸೆ ಆಂಜನೇಯ ಅಂತಲೇ ಕರೀತಾರೆ. 25 ಪೈಸೆ ಇವಾಗ ಚಲಾವಣೆಯಲ್ಲಿ ಇಲ್ಲ, ಆ ದೇವಸ್ಥಾನದಲ್ಲೇ ಕೊಡ್ತಾರೆ. ಅಲ್ಲಿ ಹೋಗಿ ನೀವು ಕೇಳಿದ್ರೆ ಅದನ್ನು ಇಟ್ಕೊಂಡು ಅದ್ರ ಮೇಲೆ ಎಷ್ಟೇ 1 ರೂಪಾಯಿ ಆದರೂ ಸರಿ, ಎಷ್ಟೇ ದುಡ್ಡನ್ನು ಇಟ್ಕೊಂಡು ನೀವು ಮನಸ್ಸಲ್ಲಿ ಇಷ್ಟಾರ್ಥಗಳನ್ನ ಕೇಳಿಕೊಂಡ್ರೆ ಖಂಡಿತ ನೆರವೇರುತ್ತೆ ಅನ್ನೋದು ಅಲ್ಲಿನ ಒಂದು ನಂಬಿಕೆ. ಈಗಲೂ ಕೂಡ ಅದು ಚಾಲ್ತಿಯಲ್ಲಿದೆ. ಅದನ್ನು ಬೇಡಿಕೊಂಡು ದೇವಸ್ಥಾನದ ಸುತ್ತ ಒಂದು ರೌಂಡ್ ಬಂದು ನಂತರ ಅರ್ಚಕರ ಕೈಯಲ್ಲಿ ಕೊಟ್ಟು ಅವರು ದೇವರ ಪಾದಕ್ಕೆ ಸಮರ್ಪಣೆ ಮಾಡಿ ಪೂಜೆ ಮಾಡಿ ಕೊಟ್ಟರೆ ನಿಮ್ಮ ಆಸೆಗಳೆಲ್ಲವೂ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಅಲ್ಲಿ ಈಗಲೂ ಇದೆ. ಆದ್ದರಿಂದ ಅದನ್ನು 1.25 ಪೈಸೆ ಆಂಜನೇಯ ಅಂತಲೂ ಕೂಡ ಕರಿತಾನೇ ಇರ್ತಾರೆ. ನಿಮ್ಮ ಕೋರ್ಟು ಕಚೇರಿ ವ್ಯಾಜ್ಯಗಳು, ಗಂಡ ಹೆಂಡತಿ ಸಂಬಂಧ, ಮಗು ಆಗದೆ ಇರೋದು, ಯಾವುದೇ ಕೋರಿಕೆನೂ ಅಲ್ಲಿ ಕೇಳಿಕೊಂಡ್ರು ಖಂಡಿತ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಈಗಲೂ ಇದೆ. ಎಷ್ಟೋ ಆರ್ಟಿಸ್ಟ್ಗಳು, ಹೀರೋ ಹೀರೋಯಿನ್ಸು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ ಅಂತಲೇ ಹೇಳ್ತಾರೆ. ಇನ್ನು ಪಂಚಮುಖ ಹನುಮಂತನನ್ನು ಉಪಾಸನ ದೇವತೆಯಾಗಿ ಹೊಂದಿದ್ದ ಸಂತ ರಾಘವೇಂದ್ರ ತೀರ್ಥರೊಂದಿಗೆ ಈ ದೇವಾಲಯ ಸಂಬಂಧನ ಹೊಂದಿದೆ. ದೇವಾಲಯದ ವಾಸ್ತುಶಿಲ್ಪ ದೇವರು ವಿಶಿಷ್ಟ ಲಕ್ಷಣಗಳನ್ನು ಹೊಂದಿದ್ದಾರೆ. ಉದಾಹರಣೆಗೆ 5 ಮುಖಗಳನ್ನು ಹೊಂದಿರುವ ಆಂಜನೇಯನ ವಿಗ್ರಹ ಪ್ರತಿಯೊಂದು ದೇವರ ವಿಭಿನ್ನ ಅಂಶವನ್ನು ಪ್ರತಿನಿಧಿಸುತ್ತದೆ ಅಂತಲೇ ಹೇಳ್ತಾರೆ. ಈ ದೇವಾಲಯದಲ್ಲಿ ವೆಂಕಟೇಶ್ವರ, ಅಲ್ವರುಲ, ಲಕ್ಷ್ಮೀ ದೇವಿಯ ವಿಗ್ರಹಗಳು ಕೂಡ ಇದೆ. ಅದರ ಧಾರ್ಮಿಕ ಮಹತ್ವವನ್ನು ಇನ್ನೂ ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಆಂಜನೇಯ ಮೂರ್ತಿ ಇದೆ, ವೆಂಕಟೇಶ್ವರನ ಮೂರ್ತಿ ಇದೆ, ಲಕ್ಷ್ಮಿಯ ಒಂದು ವಿಗ್ರಹ ಕೂಡ ಅಲ್ಲಿ ಇದೆ. ಅದನ್ನೆಲ್ಲ ನೋಡಿಕೊಂಡು ಪ್ರಶಾಂತತೆಯಿಂದ ಚೆನ್ನಾಗಿ ಅಲ್ಲಿ ನೆಮ್ಮದಿಯಾಗಿ ಬೇಡ್ಕೊಂಡು ಬರ್ಬೋದು ಅಂತಲೇ ಹೇಳ್ಬೋದು. ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ತೆಗೆದಿರುತ್ತೆ. ಮಧ್ಯಾಹ್ನ 12 ಗಂಟೆಯಲ್ಲಿ ಮಹಾಮಂಗಳಾರತಿ ನಡೆಯುತ್ತೆ ಪ್ರತಿದಿನ. ಮತ್ತು ಸಂಜೆ 4:30ರಿಂದ 7:30ವರೆಗೂ ತೆಗೆದಿರುತ್ತೆ. ಯಾವಾಗ ಬೇಕಾದರೂ ವಿಸಿಟ್ ಮಾಡ್ಬೋದು. ಅಲ್ಲಿನ ಅರ್ಚಕರು ಕೂಡ ಅಷ್ಟೇ ಹೆಲ್ಪ್ ಮಾಡ್ತಾರೆ. ನೀವು ಏನೇ ಕೇಳಿದ್ರು ಹೇಳ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಜೊತೆಗೆ ಎಲ್ಲವನ್ನು ನೋಡೋದಕ್ಕೆ ಸಿಗುತ್ತೆ. ನೆಮ್ಮದಿಯಾಗಿ ಖುಷಿಯಿಂದ ಹೋಗಿ ಬರ್ಬೋದು. ನೀವು ಕೂಡ ಒಂದ್ಸಲ ಭೇಟಿ ನೀಡಿ. ಹಾಗೆ ಅಲ್ಲಿನ ವೆಂಕಟೇಶ್ವರ ಸ್ವಾಮಿ ಅಂತೂ ಅದ್ಭುತ, ಅಷ್ಟು ಚೆನ್ನಾಗಿದೆ. ಅದನ್ನು ನೋಡಿಕೊಂಡು ಕೂಡ ಬರ್ಬೋದು. ನೀವು ಕೂಡ ಒಂದ್ಸಲ ಭೇಟಿ ಮಾಡಿ. ಯಾವುದೇ ರೀತಿ ನಿಮ್ಮ ಕೋರಿಕೆ ಇದ್ದರೆ ಅಲ್ಲಿ ಬೇಡ್ಕೊಂಡು ಹೋಗಿ, ಖಂಡಿತ ನೆರವೇರುತ್ತೆ ಅಂತ ಹೇಳ್ತಾ, ಎಷ್ಟೋ ಹಳೆಯ ದೇವಸ್ಥಾನಗಳು ಒಂದು ವಿಭಿನ್ನ ಅದ್ಭುತನೇ ಸೃಷ್ಟಿ ಮಾಡಿದೆ ಅಂತ ಹೇಳ್ತಾರೆ. ಹಾಗೆ ಅದರಲ್ಲಿ ಈ ದೇವಸ್ಥಾನ ಒಂದು ಅಂತ ಹೇಳ್ತಾ, ಖಂಡಿತ ನೀವು ಒಂದ್ಸಲ ಹೋಗಿ ಭೇಟಿ ಮಾಡಿ, ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ನೆರವೇರಿಸ್ಕೊಳ್ಳಿ. ಎಲ್ಲವೂ ಒಳ್ಳೆಯದಾಗಲಿ. ಆ ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ನನ್ನ ಈ ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. Thank you.